Hi, welcome to my channel. ಇವತ್ತಿನ ವಿಡಿಯೋವನ್ನು ನೋಡುವ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ episode ನಲ್ಲಿ ಯಜಮಾನ ಧಾರಾವಾಹಿಯ ಕತೆ ತೀವ್ರತೆಗೆ ತಲುಪುತ್ತದೆ. Pallavi ಮಾಡಿದ ಒಂದು ತಪ್ಪು ಈ episode ಗೆ ದಿಕ್ಕು ತಿರುಗಿಸಿದ್ದು, ಅದರಿಂದಾಗಿ ಮರೆಯಾಗಿದ್ದ ರಘು ಮತ್ತು ಝಾನ್ಸಿ ಮತ್ತೆ ಕತೆಗೆ ವಾಪಸ್ಸು ಬರುತ್ತಾರೆ. ಕತೆ ಆರಂಭವಾಗುವುದು Pallavi ಮೇಲೆ ದೊಡ್ಡ ಒತ್ತಡದಿಂದ. ಮನೆ, ಆಸ್ತಿ ಹಾಗೂ ಕುಟುಂಬದ ಪ್ರಾಮಾಣಿಕತೆ ಉಳಿಸಿಕೊಳ್ಳಲು Pallavi ಒಂದು ಅಕ್ರಮ ತೀರ್ಮಾನ ತೆಗೆದುಕೊಳ್ಳುತ್ತಾಳೆ. ಆಕೆ ರಘು ಮತ್ತು ಝಾನ್ಸಿಯ ಕುರಿತು ತಪ್ಪು ಮಾಹಿತಿ ಹರಡುತ್ತಾಳೆ. ಅದರ ಪರಿಣಾಮವಾಗಿ ಕುಟುಂಬದವರು ಆ ಇಬ್ಬರ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಳುತ್ತಾರೆ. ಅದಕ್ಕೂ ಮುನ್ನ Pallavi ಮನೆ ದೇವರು ಮುಂದೆ ಒಂದು ನಂಬಿಕೆಯ ಪ್ರಮಾಣವನ್ನು ಕೊಡುತ್ತಿದ್ದಾಳೆ, ಈಗಿನಿಂದ ತಪ್ಪು ಮಾಡುವುದಿಲ್ಲ ಎಂದು. ಆದರೆ ಈ episode ನಲ್ಲಿ Pallavi ತನ್ನ ಸ್ವಾರ್ಥಕ್ಕಾಗಿ ಒಂದು ದಾಖಲೆಗಳ ವ್ಯತಿಹಾರ ಮಾಡುತ್ತಾಳೆ. ಆ ದಾಖಲೆಗಳು ಹಿಂದಿನ ವಿದೇಶಕ್ಕೆ ಹೋದ ರಘುಗೆ ಸೇರಿದ ಆಸ್ತಿ ತಿರುಚುವುದಕ್ಕೆ ಸಹಾಯ ಮಾಡಲು ನಕಲಿ ದಾಖಲೆಗಳ ಮೂಲಕ ಮನೆ ದೊರೆ ನಾಗರಾಜುಗೆ ಒತ್ತಡ ನೀಡುತ್ತಾಳೆ. Pallavi ಮಾಡಿದ ಈ ತಂತ್ರಗಳನ್ನು ಗುರುತಿಸಿದ ಇನ್ನು ಕೆಲವರು ಅವಳ ಮೇಲೆ ಸಂದೇಹ ಪಡುತ್ತಾರೆ. ವಿಶೇಷವಾಗಿ ಶ್ರೀನಿಧಿ ಸಂದೇಹ ಪಡುತ್ತಾಳೆ. ಅವಳ ಸಂಶಯಗಳಿಂದ ಒಂದು ಸತ್ಯ ಬೆಳಕಿಗೆ ಬರುತ್ತದೆ. ರಘು ಮತ್ತು ಝಾನ್ಸಿ ಊರನ್ನೇ ಬಿಟ್ಟಿದ್ದು ಅವರ ವೈಯಕ್ತಿಕ ಕಾರಣಕ್ಕಲ್ಲ, ಯಾರೋ ಅವರ ವಿರುದ್ಧ ಚತುರಪೂರ್ವಕವಾಗಿ ಚಕ್ರವ್ಯೂಹ ರಚಿಸಿದ್ದರಿಂದ. ಈ ಸಂದರ್ಭದಲ್ಲೇ ರಘು ಮತ್ತು ಝಾನ್ಸಿ ಬಹುಕಾಲದ ನಂತರ ಊರಿಗೆ ಮರಳುತ್ತಾರೆ. ಅವರು ಕಾಲಿಟ್ಟ ಒಡನೆ ಮನೆ ಹಾಗೂ ಕುಟುಂಬದವರಲ್ಲಿ ಭಿನ್ನಮತ, ಆಶ್ಚರ್ಯ ಹಾಗೂ ಒತ್ತಡಗಳ ಸುಳಿಯೊಂದು ಉಂಟಾಗುತ್ತದೆ. ಝಾನ್ಸಿಯ ಮುಖದಲ್ಲಿದ್ದ ನೋವಿನಿಂದಲೇ Pallavi ಮಾಡಿದ ತಪ್ಪು ಬಹಿರಂಗವಾಗುತ್ತದೆ. ರಘು ತಮ್ಮ ಹತ್ತಿರವಿದ್ದ ಮೌಲ್ಯಮಾಪನ ದಾಖಲೆಗಳು ಮತ್ತು ಪಾವತಿ ದಾಖಲೆಗಳನ್ನು ತೋರಿಸುತ್ತಾರೆ. ಇದು Pallavi ನೀಡಿದ್ದ ನಕಲಿ ದಾಖಲೆಗಳೊಂದಿಗೆ ತೀವ್ರ ವ್ಯತ್ಯಾಸವನ್ನು ತೋರಿಸುತ್ತದೆ. ಇದರ ಬೆನ್ನಲ್ಲೇ ನಾಗರಾಜು ಕೂಡ Pallaviಯ ಮೇಲೆ ಕೋಪಗೊಂಡು ಅವಳ ವಿರುದ್ಧ ತಿರುಗುತ್ತಾನೆ. Pallavi ಹಿಂಜರಿಯಲಾರಂಭಿಸುತ್ತಾಳೆ. ಝಾನ್ಸಿ ನೇರವಾಗಿ ಆಕೆಯ ಮುಂದೆ ನಿಂತು ಕೇಳುತ್ತಾಳೆ, ನೀನೇನು ಗೆದ್ದೆಯಾ? ಮನೆ ಕಳೆದು ಹೋಯಿತು, ಈಗ ನಿನ್ನ ಅಂತರಾತ್ಮ ತೃಪ್ತಿಯುತವಾಗಿದೆಯಾ ಎಂದು ಕೇಳುತ್ತಾಳೆ. Pallavi ಇಡೀ ಮನೆಯವರು ತಮ್ಮ ಮುಖ ತಿರುಗಿಸಿಕೊಂಡಿರುವುದನ್ನು ನೋಡಿ ಭಾವೋದ್ರೇಕಕ್ಕೆ ಒಳಗಾಗುತ್ತಾಳೆ. ಈ ವೇಳೆ ತಾಯಿ ಪಾತ್ರ ಧೈರ್ಯದಿಂದ ಮೂಡಿಬರುತ್ತದೆ. Pallaviಗೆ ಬುದ್ಧಿವಾದ ಹೇಳಿ ತಪ್ಪನ್ನು ಒಪ್ಪಿಕೊಳ್ಳುವಂತೆ ಪ್ರೇರೇಪಿಸುತ್ತಾಳೆ. Episode ಕೊನೆಗೊಳ್ಳುವ ವೇಳೆಗೆ Pallavi ಎಲ್ಲರ ಮುಂದೆ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಕೇಳುತ್ತಾಳೆ. ರಘು ಝಾನ್ಸಿ ತಮ್ಮ ಹೃದಯದಲ್ಲಿ ಇನ್ನೂ ನೋವು ಇಟ್ಟುಕೊಂಡರೂ ಕತೆಗೆ ಮತ್ತೆ ನಡಿಗೆ ಸಿಗಲು ತಯಾರಾಗುತ್ತಾರೆ. ಮುಂದೆ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ friends. Thank you for watching.